ಕನ್ನಡ ಮೇರು ನಟ, ಸಾಹಸ ಸಿಂಹ ಎಂಬ ಬಿರುದು ಪಡೆದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಗಲಿಕೆ ಬಳಿಕ ಪದೇ ಪದೇ ವಿವಾದಗಳೇ ಸೃಷ್ಟಿಯಾಗ್ತಾ ಇದೆ. ಹೌದು, ಸಮಾಧಿ ಸ್ಮಾರಕ ಕುರಿತು ಹಲವು ಹಗ್ಗಜಗ್ಗಾಟಗಳು, ವಿವಾದಗಳು ನಡೀತಾನೇ ಇದೆ. ಇದೀಗ ಏಕಾಏಕಿ ಅಭಿಮಾನ್ ಸ್ಟುಡಿಯೋದಲ್ಲಿದ್ದ ಅವರ ಸಮಾಧಿಯನ್ನ ನೆಲಸಮಗೊಳಿಸಿದ್ದು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಮಟ್ಟಿಗೆ ಸದ್ದು ಮಾಡ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಸದ್ಯ ಎಲ್ಲ ಸಿನಿಮಾ ರಂಗದವರು ಇದಕ್ಕೆ ಧ್ವನಿ ಎತ್ತಿದ್ರೆ, ಇದೀಗ ರಾಜಕೀಯದಲ್ಲಿರುವಂತಹ ಶೋಭಾ ಕರಂದ್ಲಾಜೆ ಅವರು ಕೂಡ ಈ ಬಗ್ಗೆ ಆಕ್ರೋಶ ಹೊರಹಾಕಿ ಸಿಎಂ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಬನ್ನಿ, ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ಘಟನೆ ಕುರಿತು ನಟ ನಟಿಯರು ಎಲ್ಲರೂ ಇದೀಗ ಪ್ರತಿಕ್ರಿಯಿಸಿದ್ದಾಯಿತು. ಇದಕ್ಕೆ ಕಿಚ್ಚ ಸುದೀಪ್ ಅವರು ಕೂಡ ಒಂದು ವಿಡಿಯೋ ಬೈಟ್ ಮುಖಾಂತರ ಹೇಳಿಕೊಂಡಿದ್ದು ಆಯಿತು. ಸೊ ಈಗ ಕೇಂದ್ರದ ರಾಜ ಖಾತೆ ಸಚಿವ ಏನಿದ್ದಾರೆ ಶೋಭಾ ಕರಂದ್ಲಾಜೆ ಅವರು ಈ ಘಟನೆ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿದ್ದಾರೆ. ಹೌದು, ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಉಳಿಸಿ ಕಲಾಗ್ರಾಮವಾಗಿ ಅಭಿವೃದ್ಧಿಪಡಿಸಲು ಪತ್ರದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಪತ್ರದಲ್ಲಿ ಏನು ಮನವಿ ಮಾಡಿದ್ದಾರೆ, ಬನ್ನಿ ಹೇಳ್ತಾ ಹೋಗ್ತೀನಿ. ಕರ್ನಾಟಕದ ಚಲನಚಿತ್ರ ಲೋಕದಲ್ಲಿ ಸಾಹಸ ಸಿಂಹ ಎಂದೇ ಹೆಸರಾಂತ ಜನಮನಗಳನ್ನು ಗೆದ್ದ ಶ್ರೇಷ್ಠ ನಟ, ಪದ್ಮಭೂಷಣ, ಸಂಸ್ಕೃತ ಸಂಸ್ಕೃತಿ ಪ್ರೇಮಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸೇವೆ ಹಾಗೂ ಕೊಡುಗೆಗಳನ್ನು ಮರೆಯಲು ಸಾಧ್ಯವೇ? ಕನ್ನಡ ಮತ್ತು ಕರ್ನಾಟಕದ ಹೆಸರನ್ನ ದೇಶದಾದ್ಯಂತ ಪರಿಚಯಿಸಿದ ಮಹಾನ್ ವ್ಯಕ್ತಿಯಾಗಿದ್ದರು. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಆವರಣದಲ್ಲಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಕನ್ನಡಾಭಿಮಾನಿಗಳ ಹೃದಯದಲ್ಲಿ ಭಾವನಾತ್ಮಕ ಪ್ರೇರಣೆಯ ಕೇಂದ್ರವಾಗಿತ್ತು. ಆದರೆ ಇತ್ತೀಚೆಗೆ ಸ್ಮಾರಕ ಇರುವ ಜಾಗವನ್ನ ಕೆಲವರು ತಮ್ಮ ಹಕ್ಕು ಭೂಮಿ ಎಂದೇ ಹೇಳಿಕೊಂಡು ರಾತ್ರೋರಾತ್ರಿ ಧ್ವಂಸ ಮಾಡಿದ್ದಾರೆ. ನಿಮ್ಮೆಲ್ಲರ ಬಾರಿ ಈ ಒಂದು ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು, ಹಾಗೆ ಎಲ್ಲ ಅಭಿಮಾನಿಗಳಿಗೂ ನೋವುಂಟು ಮಾಡಿತ್ತು. ಆದರೆ ರಾಷ್ಟ್ರೀಯ ಮಟ್ಟದ ಪ್ರವಾಸಿ ಆಕರ್ಷಣೆಯ ಕೇಂದ್ರವಾಗಿ, ಕಲೆಯ ಪ್ರದರ್ಶನ ತರಬೇತಿಯ ಕಲಾಗ್ರಾಮವಾಗಿ ಹಾಗೂ ಕನ್ನಡ ಸಂಸ್ಕೃತಿಯ ಪ್ರತೀಕವಾಗಿ ಈ ಅಭಿವೃದ್ಧಿ ಪಡಿಸಬೇಕೆಂದು ಕೋರುತ್ತೇನೆ ಅಂತ ಒಂದು ಹಿನ್ನೆಲೆಯಲ್ಲಿ ಒಂದು ಪತ್ರವನ್ನು ಬರೆದುಕೊಂಡಿದ್ರು. ಇನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂಲಕ ಸದರಿ ಭೂಮಿಯನ್ನು ತಕ್ಷಣವೇ ಭೂಸ್ವಾಧೀನಪಡಿಸಿಕೊಳ್ಳಬೇಕು ಹಾಗೂ ಭೂ ಮಾಲೀಕರಿಗೆ ಸರ್ಕಾರದ ನಿಯಮಾನುಸಾರ ನ್ಯಾಯಸಮ್ಮತ ಪರಿಹಾರವನ್ನು ನೀಡುತ್ತಾ ಸರ್ಕಾರಕ್ಕೆ ಆಗ್ರಹಿಸುತ್ತೆ. ಸೊ ಈ ಒಂದು ವಿಚಾರಗಳನ್ನು ಶೋಭಾ ಕರಂದ್ಲಾಜೆ ಅವರು ಸಿಎಂ ಅವರಿಗೆ ಪತ್ರವನ್ನು ಬರೆದಿದ್ರು. ಹೌದು, ಅಭಿಮಾನ್ ಸ್ಟುಡಿಯೋ ವಿರುದ್ಧ ಸಿಕ್ಕಾಪಟ್ಟೆ ಇದೀಗ ರೊಚ್ಚಿಗೆದ್ದಿದ್ದಾರೆ ಅಭಿಮಾನಿಗಳು. ಹೌದು, ಎದುರು ನಿಮಗೆ ನೀವು ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿರ್ಬೋದು, ಸಂಘ ಸಂಘಟನೆಗಳಿರಬಹುದು, ಹಾಗೆ ಅಭಿಮಾನಿಗಳಿರ್ಬೋದು, ಅಲ್ಲಿ ಹೋಗಿ ತಮ್ಮ ಆಕ್ರೋಶ ಹೊರಗಾಕ್ತಿದ್ದಾರೆ. ಹಾಗೆ ಅವರು ವಿಷ್ಣುವರ್ಧನ್ ವಿಷ್ಣುದಾದವನ್ನ ನೆನೆಸ್ಕೊಂಡು ಅವರು ಗೋಳಾಡ್ತಿದ್ದಾರೆ, ಎಂಥ ಒಂದು ಕೆಲಸ ಆಗೋಯ್ತು ಅಂತ. ಎಸ್, ಇದೇ ಜಾಗದಲ್ಲಿ ಬಾಲಣ್ಣ ಸಮಾಧಿಯೂ ಇದೆ ಜಾಗದಲ್ಲಿ. ಅದೇ ಆಗಸ್ಟ್ 8ರಂದು ಬಾಲಣ್ಣ ಕುಟುಂಬಸ್ಥರು ರಾತ್ರೋರಾತ್ರಿ ವಿಷ್ಣುವರ್ಧನ್ ಸಮಾಧಿಯನ್ನು ನೆಲಸಮ ಮಾಡಿದ್ದಾರೆ. ಯಾರಿಗೂ ಗೊತ್ತಿರುವ ಹಾಗೆ, ಗೊತ್ತಿಲ್ಲದೆ ಹಾಗೆ ಈ ಒಂದು ನೆಲಸಮ ಮಾಡಿ, ಇದು ಗೊತ್ತಾಗ್ತಿದ್ದಂಗೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಬಂದು ಇಲ್ಲಿ ಕುರಿತು ಪ್ರತಿಭಟನೆ, ಹೋರಾಟ ಎಲ್ಲವೂ ನಡೆಸಿದ್ದಾರೆ.